ವೀಕ್ಷಕರೇ ನಮಸ್ಕಾರ, ET Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅವಿನಾಶ್ ವಗರ್ನ. ಕಳೆದ ವಿಡಿಯೋದಲ್ಲಿ ನಾವು ಶೇರ್ ಮಾರ್ಕೆಟ್ನ ನಷ್ಟವನ್ನ ಸರಿದೂಗಿಸೋದು ಹೇಗೆ, ಶೇರ್ ಮಾರ್ಕೆಟ್ನಲ್ಲಿ ಆಗುವ ನಷ್ಟವನ್ನ ಯಾವ ರೀತಿ ಮ್ಯಾನೇಜ್ ಮಾಡಬೇಕೆಂಬುದನ್ನ ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಸ್ಟಾಕ್ ಗಳನ್ನ ರಾಂಗ್ ಟೈಮ್ ಅಲ್ಲಿ ತಗೊಂಡ್ರೆ ಏನೆಲ್ಲ ಆಗುತ್ತೆ, ರಾಂಗ್ ಟೈಮ್ ನಲ್ಲಿ ತಗೊಂಡ್ರೆ ಎಷ್ಟು ನಷ್ಟ ಆಗುತ್ತೆ ಮತ್ತೆ ಅದನ್ನ ಯಾವ ರೀತಿ ನಿಭಾಯಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮ್ ಜೊತೆ ಆರ್ಥಿಕ ತಜ್ಞರಾದ ಅಮರ್ನಾಥ್ ಶಿವಶಂಕರ್ ಸರ್ ಇದ್ದಾರೆ. ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಆ ನಮಗಿರೋ ಗೊಂದಲಗಳನ್ನ, ನಮಗಿರೋ ಪ್ರಶ್ನೆಗಳನ್ನ ಕೇಳ್ತಾ ಪರಿಹಾರವನ್ನ ಕಂಡ್ಕೊಳ್ತಾ ಹೋಗೋಣ. ಇದು ನಮ್ಮ ವೀಕ್ಷಕರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ ಅಂತೇಳಿ ನಾನು ಭಾವಿಸಿದ್ದೀನಿ. ಬನ್ನಿ, ಅಮರ್ನಾಥ್ ಶಿವಶಂಕರ್ ಸರ್ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಮತ್ತೆ ನಮ್ಮ ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ಆರಾಮ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಹೇಗಿದ್ದೀರಿ?
ಧನ್ಯವಾದಗಳು ಸರ್, ನಾನ್ ಚೆನ್ನಾಗಿದ್ದೀನಿ ಸರ್.
ಸರ್, ಅದೇ ಈ ಇವತ್ತಿನ ವಿಡಿಯೋದಲ್ಲಿ ಈಗ ರಾಂಗ್ ಟೈಮ್ ನಲ್ಲಿ ಒಂದು ಉತ್ತಮ ಕಂಪನಿಯ ಸ್ಟಾಕ್ ಖರೀದಿ ಬಗ್ಗೆ ಮಾತಾಡಬೇಕಂತ ಅನ್ಕೊಂಡಿದ್ವಿ. ಈ ಸಂದರ್ಭವನ್ನ ನೀವು ಯಾವ ರೀತಿ ವಿವರಿಸ್ತೀರಿ?
ಸರ್? ಒಂದು ನಾವೀಗ ಸ್ಟಾಕ್ಗಳು ಕೊಂಡ್ಕೊಳ್ಳುವಾಗ ಒಂದು ಕಾಮನ್ ಪ್ರಿನ್ಸಿಪಲ್ ಅಂತ ಏನ್ ಹೇಳ್ತೀವಿ ಅಂದ್ರೆ, ಕಂಪನಿ ತುಂಬಾ ಒಳ್ಳೇದಾಗಿರ್ಬೋದು, ಆದ್ರೆ ನಾವು ಕೊಂಡ್ಕೊಳ್ಳೋ ಸಮಯ ಅಥವಾ ಕೊಂಡ್ಕೊಳ್ಳೋ ರೀತಿ ಇದೆಯಲ್ಲ ಅದು ತಪ್ಪಾಗಿದ್ರೆ ನಮಗೆ ನಾವು ಅನ್ಕೊಂಡಷ್ಟು ರಿಟರ್ನ್ಸ್ ಬರಲ್ಲ ಅನ್ನೋದು ನಾವೆಲ್ಲ ಕಂಡಿದೀವಿ. ಒಂದಷ್ಟು ಉದಾಹರಣೆಗಳು ತಗೊಳ್ತಾ ಹೋಗೋಣ ಮುಂದಕ್ಕೆ. ಬಟ್ ಒಂದೇನ್ ಹೇಳ್ತೀವಿ ಅಂದ್ರೆ, not all companies are good investments ಅಂತ, not all good companies are good investments ಅಂತ ಹೇಳ್ತೀವಲ್ಲ, ಆ ರೀತಿ ನಾವು ಯಾವುದೇ ಕಂಪನಿ ಯಾವ ಕ್ಷಣದಲ್ಲಿ ಯಾವ ಸಮಯದಲ್ಲಿ ತಗೊಳ್ತೀವಿ ಅನ್ನೋವಾಗ ಅದರ ಅನಾಲಿಸಿಸ್ ಮಾಡಿ ಅದರದ್ದು ಸಮಸ್ಯೆಗಳಿದ್ಯಾ, ಸೆಕ್ಟರ್ ಸಮಸ್ಯೆಗಳಿದ್ಯಾ, ಅದು ಎಕ್ಸ್ಪೋರ್ಟ್ ಆಗುವಂತ ಪ್ರಾಡಕ್ಟ್ ಮಾಡೋ ಕಂಪನಿನ, ಎಕ್ಸ್ಪೋರ್ಟ್ ಸರ್ವಿಸಸ್ ಅಥವಾ ಡೊಮೆಸ್ಟಿಕ್ ಕನ್ಸಂಪ್ಷನ್ ಬೇಕಿರೋ ಪ್ರಾಡಕ್ಟಾ, ಅರ್ಬನ್ ಕನ್ಸಂಪ್ಷನ್, ರೂರಲ್ ಕನ್ಸಂಪ್ಷನ್, ಇದು ನೆಸೆಸಿಟಿನ ಅಥವಾ ಗುಡ್ ಟು have ಅನ್ನೋ ತರದ್ದು ಪ್ರಾಡಕ್ಟ್ ಇದು, ಇದೆಲ್ಲ ಅನಲೈಸ್ ಮಾಡಿ ನಾವು ಎಂಟರ್ ಆದ್ರೆ, ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಸರಿಯಾದ ಬೆಲೆ ಕೊಟ್ಟು ಕೊಂಡ್ಕೊಳ್ತಿದೀವಿ ಅಂತ ಆಯ್ತಂದ್ರೆ ಖಂಡಿತ ಲಾಭ ಮಾಡ್ಬೋದು. ಇಲ್ಲ ಅಂದ್ರೆ ಬಹಳ ದೊಡ್ಡ ಎಡವಟ್ ಆಗುತ್ತೆ ಅಂತ ಮುಂದೆ ಹೋಗ್ತಾ ಮಾತಾಡೋಣ.
ಸರ್, ಈಗ ಒಂದು ಸ್ಟಾಕ್ ಅನ್ನ ಒಂದು ಗುಡ್ ಸ್ಟಾಕ್ ಅಥವಾ ಸರಿಯಾದ ಸ್ಟಾಕ್ ಅಂತ ಇನ್ವೆಸ್ಟರ್ಸ್ ನಿರ್ಧರಿಸಿದ ಹೇಗೆ, ಮತ್ತೆ ತಾವು ಹೂಡಿಕೆ ಮಾಡಿದ ಸಮಯ ತಪ್ಪಾಗಿತ್ತು ಎಂಬುದು ಅವ್ರಿಗೆ ಯಾವ ರೀತಿ ಗೊತ್ತಾಗುತ್ತೆ ಅಂತ?
ಸರ್, ಈಗ ಹೊಸ ಕಂಪನಿಗಳನ್ನ ಅನಲೈಸ್ ಮಾಡುವಾಗ ಅದಕ್ಕೆ ಬೇರೆ ರೀತಿಯಾದ ಟ್ಯಾಲೆಂಟ್ ಮತ್ತೆ ಸ್ಕಿಲ್ ನಮಗ್ ಬೇಕಾಗತ್ತೆ. ಉದಾಹರಣೆಗೆ ಇತ್ತೀಚಿನ ಮೂರು ನಾಲ್ಕು ಐದು ವರ್ಷದಲ್ಲಿ ಸಾಕಷ್ಟು ಕಂಪನಿಗಳು ಬಹಳ ಒಳ್ಳೆ ಹೆಸರು ಮಾಡಿದೆ. ಈಗ ಉದಾಹರಣೆಗೆ ಝೊಮ್ಯಾಟೊ ಸ್ಟಾಕ್ ಇರ್ಬೋದು, ಝೊಮ್ಯಾಟೊ ಇವಾಗ ಎಟರ್ನಲ್ ಅಂತ ಮಾಡಿದ್ದಾರೆ, ಅಥವಾ ಪಾಲಿಸಿ ಬಜಾರ್ ಇರ್ಬೋದು, ಕಾರ್ಡ್ ಟ್ರೇಡ್ ಇರ್ಬೋದು, ಈ ತರ ಸಾಕ ನೈಕಾ ಇರ್ಬೋದು. ಸಾಕಷ್ಟು ಕಂಪನಿಗಳು ಕಳೆದ ಮೂರ್ ನಾಲ್ಕು ಐದು ವರ್ಷದಲ್ಲಿ ಮಾರ್ಕೆಟ್ ಬಂದು ಸಾಕಷ್ಟು ಹೆಸರು ಮಾಡಿದ್ದಾರೆ. ಪೇಟಿಎಂ ಕೂಡ ಅದೇ ರೀತಿ ಉದಾಹರಣೆಯಲ್ಲಿ ಬರುತ್ತೆ. ಇದು ಯಾವ್ದು ಸ್ಟಾಕ್ ರೆಕಮೆಂಡೇಶನ್ ಅಲ್ಲ, ಉದಾಹರಣೆಗಳು ಕೊಡ್ತೀನಿ. ಇವೆಲ್ಲ ಏನಂದ್ರೆ ನ್ಯೂ ಏಜ್ ಕಂಪನಿಗಳು ಅಥವಾ ನ್ಯೂ ಏಜ್ ಟೆಕ್ ಕಂಪನಿಗಳಂತ ಕರಿತೀವಿ. ಇವರೆಲ್ಲ ಇತ್ತೀಚೆಗೆ ಸ್ಟಾಕ್ ಮಾರ್ಕೆಟ್ ಬಂದು ಜನರಿಂದ ದುಡ್ಡು ಪಡೆದು ತಮ್ಮ ಕಂಪನಿಯ ಗ್ರೋತ್ ನ ಬೆಳೆಸ್ಕೊಂಡು ಹೋಗ್ತಿದ್ದಾರೆ. ಮತ್ತೆ ಸಾಕಷ್ಟು ಕಂಪನಿಗಳು ಹೊಸದಾಗಿ ಶುರು ಮಾಡುವಾಗ ಅವ್ರು ಇನ್ನೂ ಪ್ರಾಫಿಟ್ ಮೇಕಿಂಗ್ ಅಲ್ಲಿ ಇರಲ್ಲ, ಅಂದ್ರೆ ಇನ್ನೂ ಲಾಸ್ ಮಾಡ್ತಿರ್ತಾರೆ, ಹೊಸದಾಗಿ ದುಡ್ಡು ಪಂಪ್ ಮಾಡಿ ಕಂಪನಿ ಬೆಳೆಸ್ತಿರ್ತಾರೆ. ಇದ್ರಲ್ಲಿ ನಾವು ಟೆಕ್ನಿಕಲ್ ಆಗಿ ಮಾತಾಡಬೇಕು ಅಂದ್ರೆ ಅವರ ಟಾಪ್ ಲೈನ್ ಬೆಳೀತಿರುತ್ತೆ. ಟಾಪ್ ಲೈನ್ ಅಂದ್ರೆ ರೆವೆನ್ಯೂ ಬೆಳೀತಿರುತ್ತೆ, ಬಾಟಮ್ ಲೈನ್ ಅಂದ್ರೆ ಪ್ರಾಫಿಟ್ ಬೆಳೀತಾ ಇರಲ್ಲ. ಸೊ ಈ ತರ ಶುರು ಮಾಡಿ ಆ ಮೂರು ನಾಲ್ಕು ಐದು ಕ್ವಾರ್ಟರ್ಗಳಾದ್ಮೇಲೆ ಒಂದ್ ಸ್ವಲ್ಪ ಝೀರೋಗ್ ಬರಕ್ ಶುರು ಆಗ್ತಾರೆ, ನೆಗೆಟಿವ್ ಪ್ರಾಫಿಟ್ ಇಂದ ಝೀರೋಗ್ ಬರ್ತಾರೆ. ಆಮೇಲೆ ಮುಂದಿನ ಎರಡ್ ಮೂರು ಕ್ವಾರ್ಟರ್ಗಳಲ್ಲಿ ಒಂದು ಐವತ್ತು ಕೋಟಿ ನೂರು ಕೋಟಿ ಲಾಭ ಮಾಡಕ್ ಶುರು ಮಾಡ್ತಾರೆ. ಇದು ಲೈಫ್ ಸೈಕಲ್ ಒಂದು ಕಂಪನಿದು. ಇದು ಹೊಸ ಕಂಪನಿಗಳದು. ಈಗ ಹಳೆ ಕಂಪನಿಗಳು ಉದಾಹರಣೆಗಳು ತಗೊಂಡ್ರೆ, ಉದಾಹರಣೆಗೆ Infosys, H D F C bank, I C I C I bank, ಅಥವಾ ಹಿಂದೂಸ್ತಾನ್ ಯೂನಿಲಿವರ್ ಲಿಮಿಟೆಡ್ ಆಗ್ಲಿ, ನೆಸ್ಲೆ ತರದ ಕನ್ಸಂಪ್ಷನ್ ಸ್ಟಾಕ್ಸ್ ಆಗ್ಲಿ, ಏಷ್ಯನ್ ಪೇಂಟ್ಸ್ ತರದ ಕಂಪನಿ ಅಥವಾ ಪಿಡಿಲೈಟ್ ತರದ್ದು ಸ್ಟ್ರಾಂಗ್ ಏನೋ ಕಸ್ಟಮರ್ ಬೇಸ್ ಇರುವಂತ ಕನ್ಸಂಪ್ಷನ್ ಕಂಪನಿಗಳಾಗ್ಲಿ, ಇವೆಲ್ಲದಕ್ಕೂ ಒಂದು ಹಿಸ್ಟ್ರಿ ಇದೆ. ಸುಮಾರು ಇಪ್ಪತ್ತು ಮೂವತ್ತು ನಲವತ್ತು ವರ್ಷದಿಂದ ಭಾರತದ ಮಾರ್ಕೆಟ್ ನಲ್ಲಿ ಅದಾಗ್ಲೇ ಚಾಲ್ತಿಲಿರುವಂತ ಕಂಪನಿಗಳು. ಸೊ ಈ ಕಂಪನಿಗಳು ಅನಲೈಸ್ ಮಾಡುವಾಗ ಬೇರೆ ತರ ಮಾಡ್ಬೇಕಂದ್ರೆ ಈ ಕಂಪನಿಗಳು ಖಂಡಿತ ಲಾಭ ಮಾಡ್ತಿರುತ್ತೆ, ಬಟ್ ಲಾಭದ ಪ್ರಮಾಣ ಹೆಚ್ಚುತ್ತಾ ಇದೆಯಾ, ಅವ್ರಿಗೆ ಹೊಸ ಕಾಂಪಿಟಿಷನ್ ಬರ್ತಾ ಇದೆಯಾ, ಹೊಸ ಕಾಂಪಿಟಿಷನ್ ಬರೋರು ಎಷ್ಟು ಮಟ್ಟಿಗೆ ಪ್ರಬಲವಾಗಿದ್ದಾರೆ. ಉದಾಹರಣೆ ತಗೋಬೇಕಂದ್ರೆ Asian Paint stock. Asian Paints ಇವತ್ತಿಗೂ ಭಾರತದ ಮಾರ್ಕೆಟ್ ಅಲ್ಲಿ ಸುಮಾರು ಐವತ್ತರಿಂದ ಐವತ್ತೈದು ಅರವತ್ತು ಪರ್ಸೆಂಟ್ ಮೊನೋಪೊಲಿ ಇಟ್ಕೊಂಡಿರುವಂತ ಕಂಪನಿ. ನಮ್ಗೆಲ್ಲ ಪ್ರಾಡಕ್ಟ್ ಬಗ್ಗೆ ಸಾಕಷ್ಟು ಗೌರವ ಇದೆ. ಬಹುತೇಕ ಪ್ರತಿಯೊಬ್ಬ ಭಾರತೀಯರ ಮನೆಯಲ್ಲೂ ಏಷ್ಯನ್ ಪೇಂಟ್ಸ್ ನ ಒಂದಲ್ಲ ಒಂದ್ ಸಮಯದಲ್ಲಿ ಪೇಂಟ್ ಮಾಡಕ್ಕೆ ಬಳಸೇ ಇರ್ತೀವಿ. ಆದ್ರೆ ಏಷ್ಯನ್ ಪೇಂಟ್ಸ್ ಗೆ ಸವಾಲಾಗಿ ಏನ್ ಬಂತು ಅಂದ್ರೆ, ಈಗ ಬೇರೆ ಬೇರೆ ಕಂಪನಿಗಳು ಬಂತು. ಆದಿತ್ಯ ಬಿರ್ಲಾ ಅವ್ರದ್ದು ದೊಡ್ಡ ಪೇಂಟ್ ಡಿವಿಷನ್ ಶುರು ಮಾಡಿದ್ರು, ಅಥವಾ ಹಿಂದೆ ಸ್ವಲ್ಪ ಎಲ್ಲ ಫಾರಿನ್ ಕಂಪನಿಗಳದ್ದು ಕಾಂಪಿಟಿಷನ್ ಇತ್ತು. ಈ ತರ ಎಲ್ಲ ಇದ್ದಾಗ ಏನಾಗುತ್ತೆ, ಜೆ ಎಸ್ ಡಬ್ಲ್ಯೂ ಅವ್ರು ಇದಾರಲ್ಲ, ಅವರು ಕೂಡ ಪೇಂಟ್ಸ್ ಬಿಸ್ನೆಸ್ ಬಂದ್ರು. ಸೊ ಇವೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಏಷ್ಯನ್ ಪೇಂಟ್ಸ್ ಹತ್ರ ಏನೀಗ ಅರವತ್ತು ಪರ್ಸೆಂಟ್ ಮಾರ್ಕೆಟ್ ಶೇರ್ ಇದೆಯಲ್ಲ, ಅದನ್ನ ಕಸ್ಕೋತಾರೆ ಬೇರೆಯವರು. ಸಹಜವಾಗಿ ಮಾರ್ಕೆಟ್ ಹಾಗೆ ವರ್ಕ್ ಆಗೋದು. ಸೊ ಅದರಿಂದ ಏನಾಯ್ತು, ಏಷ್ಯನ್ ಪೇಂಟ್ಸ್ ಬಹಳ ಒಳ್ಳೆ ಕಂಪನಿ, ಫಂಡಮೆಂಟಲ್ಸ್ ಚೆನ್ನಾಗಿದೆ, ಕಂಪನಿ ಓನರ್ಸ್ ಅಥವಾ ಪ್ರಮೋಟರ್ಸ್ ಬಹಳ ಒಂಥರ ಒಳ್ಳೆ ಕ್ರೆಡೆನ್ಷಿಯಲ್ಸ್ ಇರೋ ಜನ ಎಲ್ಲ ಸರಿ. ಬಟ್ ಒಳ್ಳೆ ಕಂಪನಿ ಆದ ಮಾತ್ರಕ್ಕೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಅದು ಅಲ್ಲ. ಈಗ ನಂದೇ ಉದಾಹರಣೆ ತಗೊಂಡ್ರೆ, ನಾನು ಹಿಂದೆ ಏಷ್ಯನ್ ಪೇಂಟ್ಸ್ ನಲ್ಲಿ ಮಾಡಿದ ಹೂಡಿಕೆ ಕಳೆದ ಬಹುಶಃ ಮೂರು ವರ್ಷದಿಂದ ಏನೂ ಲಾಭ ಕೊಟ್ಟಿಲ್ಲ. ಅದರಿಂದ ಏನಾಗುತ್ತೆ, ಕ್ಯಾಪಿಟಲ್ ಸ್ಟಕ್ ಆಗುತ್ತೆ ನಿಮ್ದು. ಸೊ ಇಲ್ಲಿ ನಾವ್ ಏನ್ ಅರ್ಥ ಮಾಡ್ಕೋಬೇಕು ಅಥವಾ ಏನ್ ಕನ್ಕ್ಲೂಡ್ ಮಾಡ್ಬೇಕಂದ್ರೆ, ತುಂಬಾ ಒಳ್ಳೆ ಕಂಪನಿ ಅದು, ಬಟ್ ತುಂಬಾ ಒಳ್ಳೆ ಇನ್ವೆಸ್ಟ್ಮೆಂಟ್ ಅಲ್ಲ ಇವತ್ತಿನ ಪರಿಸ್ಥಿತಿಗೆ. ಯಾಕಂದ್ರೆ ವ್ಯಾಲ್ಯೂಯೇಷನ್ ಹೆಚ್ಚಿರುತ್ತೆ, ಸೆಕ್ಟರ್ ಅಲ್ಲಿ ಹೆಡ್ ವಿಂಡ್ಸ್ ಇರುತ್ತೆ, ಅಥವಾ ಒಟ್ಟಾರೆ ರಿಯಲ್ ಎಸ್ಟೇಟ್ ಸ್ಲೋ ಡೌನ್ ಆದಾಗ ಪೇಂಟ್ಸ್ ಆಗ್ಲಿ ಸಿಮೆಂಟ್ ಆಗ್ಲಿ ಇದ್ರ ಬಳಕೆ ಕಡಿಮೆ ಆಗುತ್ತೆ. ಸೊ ನಾವು ಹೇಗೆ ಅನಲೈಸ್ ಮಾಡ್ಬೇಕಂದ್ರೆ, ಮಾರ್ಕೆಟ್ ಅಲ್ಲಿ ಈ ಒಟ್ಟಾರೆ ಸಪ್ಲೈ ಚೈನ್ ಏನಿದೆಯಲ್ಲ, ಅದರಲ್ಲಿ ನಾವು ಮಾತಾಡ್ತಿರೋ ಕಂಪನಿ ಏನು ಪಾತ್ರ ವಹಿಸುತ್ತೆ, ಅದಕ್ಕೆ ಏನ್ ಸಮಸ್ಯೆಗಳಿದೆ, ಅದಕ್ಕೆ ಫಾರಿನ್ ಇಂದ ಬರೋ ಎಕ್ಸ್ಪೋರ್ಟ್ಸ್, ನಾವು ಫಾರಿನ್ ಮಾಡೋ ಎಕ್ಸ್ಪೋರ್ಟ್ಸ್ ಸಮಸ್ಯೆ ಇದೆಯಾ, ಅಥವಾ ಫಾರಿನ್ ಇಂದ ಇಂಪೋರ್ಟ್ ಮಾಡ್ಕೋತೀವ, ಈ ತರದ್ದು ಬೇರೆ ಬೇರೆ ಆಯಾಮಗಳೆಲ್ಲ ನಾವು ಪರಿಗಣಿಸಿ ಅದು ಒಳ್ಳೆ ಇನ್ವೆಸ್ಟ್ಮೆಂಟ್ ಅಲ್ವಾ ಅಂತ ಅನಲೈಸ್ ಮಾಡ್ಬೇಕಾಗತ್ತೆ.
ಓಕೆ ಸರ್, ಈಗ ಒಂದು ಶೇರ್ ಅನ್ನ ನಾವು ತಗೊಳ್ತೀವಿ, ಅದು ಒಳ್ಳೆ ಸ್ಟಾಕ್ ಅಂತಾನೆ ತಗೊಂಡಿರ್ತೀವಿ. ಆ ತಗೊಂಡ್ಮೇಲೆ ಬೆಲೆ ಆ ರೇಟ್ ಇಳಿಯಲು ಶುರು ಮಾಡುತ್ತೆ. ಆವಾಗ ಹೂಡಿಕೆದಾರರು ಸಾಮಾನ್ಯವಾಗಿ ಮಾಡೋ ತಪ್ಪೇನು, ಮತ್ತೆ ಈ ಸೈಕಲಾಜಿಕಲ್ ಪ್ರೆಷರ್ ಅನ್ನ ಯಾವ ರೀತಿ ನಿಭಾಯಿಸ್ಬೇಕು ಅಂತ?
ಖಂಡಿತ. ಇದಿವಾಗ ನೀವೇನ್ ಹೇಳಿದ್ರಿ ಅಲ್ಲ, ಒಂದು ಸ್ಟಾಕ್ ತಗೊಂಡಿರ್ತೀವಿ, ನಾವು ತಗೊಂಡಾಗ ನಮ್ಗೆ ಏನೋ ಒಂದು ಕನ್ವಿಕ್ಷನ್ ಇರುತ್ತೆ, ಏನೋ ನಂಬಿಕೆ ಇರುತ್ತೆ, ಓಕೆ ಈ ಕಂಪನಿ ಚೆನ್ನಾಗಿದೆ, ಸೆಕ್ಟರ್ ಚೆನ್ನಾಗಿದೆ, ಪ್ರಮೋಟರ್ಸ್ ಬಹಳ ಕ್ಲೀನ್ ಹ್ಯಾಂಡ್ ಇದ್ದಾರೆ ಅಂತೆಲ್ಲ ಲೆಕ್ಕ ಹಾಕಿ ತಗೊಂಡಿರ್ತೀವಿ.
ನಾವು ಕಂಪನಿ ತಗೊಂಡ ಮೇಲೆ ಅದರದ್ದು ಬೆಲೆ ಇಳಿತಾ ಹೋದ್ರೆ, ಉದಾಹರಣೆಗೆ ಅದು ಯಾಕೆ ಬೆಲೆ ಇಳಿತಾ ಇದೆ ಅಂತ ನಾವು ಅನಲೈಸ್ ಮಾಡಬೇಕು. ಬೆಲೆ ಇಳಿಯೋದ್ರ ಜೊತೆಗೆ ಅದರದ್ದು ಫಂಡಮೆಂಟಲ್ಸ್ ಕ್ವಾಲಿಟಿ ಕೂಡ ಇಳಿತಾ ಹೋದ್ರೆ, ಅಂದ್ರೆ ಒಂದು ಒಂದು ಉದಾಹರಣೆಗೆ ಅದು ಎ ಬಿ ಸಿ ಕಂಪನಿ ಅಂತ ತಗೊಳ್ಳೋಣ. ಆ ಕಂಪನಿಯ ಬೆಲೆ ನಾವು ತಗೊಂಡಾಗ ಸಾವಿರ ರೂಪಾಯಿ ಇರುತ್ತೆ ಒಂದು ಸ್ಟಾಕಿಗೆ. ಅದು ಕನ್ಸಿಸ್ಟೆಂಟ್ ಆಗಿ ಉದಾಹರಣೆಗೆ ತಗೊಳ್ಳೋದ್ರಿಂದ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ರೆವೆನ್ಯೂ ಗ್ರೋತ್ ತಗೊಳ್ತಿರುತ್ತೆ ಪ್ರತಿ ಕ್ವಾರ್ಟರ್ ಅಥವಾ ಪ್ರತಿ ವರ್ಷದಲ್ಲಿ. ಮತ್ತೆ ಪ್ರತಿ ವರ್ಷದಲ್ಲಿ, ಪ್ರತಿ ಕ್ವಾರ್ಟರ್ ನಲ್ಲಿ ಅಷ್ಟು ಬರಲ್ಲ, ಪ್ರತಿ ವರ್ಷದಲ್ಲಿ ತಗೊಂಡ್ರೆ ಒಂದು ಹದಿನೈದು ಪರ್ಸೆಂಟ್ ರೆವೆನ್ಯೂ ಗ್ರೋತ್ ತಗೊಳುತ್ತೆ. ಮತ್ತೆ ಪ್ರತಿ ವರ್ಷದಲ್ಲೂ ಒಂದು ಹನ್ನೆರಡರಿಂದ ಹದಿನೈದು ಪರ್ಸೆಂಟ್ ಪ್ರಾಫಿಟ್ ಗ್ರೋತ್ ತಗೊಳುತ್ತೆ. ಆಮೇಲೆ earnings per share E P S ಅಂತ ಹೇಳ್ತೀವಲ್ಲ, ಅದು ಇನ್ನೊಂದು ಇಂಪಾರ್ಟೆಂಟ್ ಪ್ಯಾರಾಮೀಟರ್, ಅದು ಸುಮಾರು ಹತ್ತರಿಂದ ಹದಿನೈದು ಪರ್ಸೆಂಟ್ ಬೆಳೀತಿದೆ ಅಂತ ಅನ್ಕೊಂಡ್ರೆ, ಆಗ ಇದನ್ನ ಟೆಂಪ್ರರಿ ಸೆಟ್ ಬ್ಯಾಕ್ ಅಂತ ಅನ್ಕೋಬಹುದು ನಾವ್. ಅಂದ್ರೆ ಫಂಡಮೆಂಟಲ್ಸ್ ಏನೋ ಸಮಸ್ಯೆ ಆಗ್ಲಿಲ್ಲ, ಅದ್ರ ಕೋರ್ ಫಂಡಮೆಂಟಲ್ಸ್ ಚೆನ್ನಾಗೇ ಇದೆ, ಕಂಪನಿಯ ಹೆಲ್ತ್ ಚೆನ್ನಾಗಿದೆ, ಕಂಪನಿ ಬೆಳವಣಿಗೆನೂ ಕಾಣ್ತಿದೆ. ಆದ್ರೆ ಕಾರಣಾಂತರಗಳಿಂದ ಅದು ಸೆಕ್ಟರಲ್ ಸ್ಟಾಕ್ ಆಗಿದ್ರೆ ಅಥವಾ ಇನ್ನೇನೋ ಎಕ್ಸ್ಪೋರ್ಟ್ ಇಂಪೋರ್ಟ್ ಸಮಸ್ಯೆಗಳಾಗಿದ್ರೆ ಅವಾಗ ಅದರದ್ದು ಶೇರ್ ಬೆಲೆ ಇಳೀತಿದೆ. ಸಾವಿರ ರೂಪಾಯಿ ಇದ್ದಿದ್ದ ಶೇರ್ ಬೆಲೆ ಒಂಬೈನೂರಕ್ಕೆ ಬಂತು, ಎಂಟ್ನೂರಕ್ಕೆ ಬಂತು ಅಂದಾಗ ಈ ಸಾವಿರ ರೂಪಾಯಿಂದ ಎಂಟ್ನೂರು ರೂಪಾಯಿಗೆ ಬಿತ್ತಲ್ಲ ಸುಮಾರು ಒಂದು ಆರು ತಿಂಗಳ ಸಮಯದಲ್ಲಿ, ಆ ಸಮಯದಲ್ಲಿ ಫಂಡಮೆಂಟಲ್ಸ್ ಕುಸಿದಿದ್ಯಾ ಇಲ್ವಾ ಅಂತ ಅನಲೈಸ್ ಮಾಡ್ಬೇಕು. ಫಂಡಮೆಂಟಲ್ಸ್ ಇಂಟ್ಯಾಕ್ಟ್ ಆಗಿದೆ, ಫಂಡಮೆಂಟಲ್ಸ್ ನಲ್ಲಿ ಏನೋ ಸಮಸ್ಯೆ ಇಲ್ಲ, ಕಂಪನಿ ಲಾಭ ಎಲ್ಲ ಚೆನ್ನಾಗಿ ಮಾಡ್ತಿದೆ, ಕ್ಯಾಶ್ ಫ್ಲೋ ಇದೆ, ಪ್ರಮೋಟರ್ಸ್ ಏನು ಮೋಸ ಮಾಡ್ತಿಲ್ಲ, ಈ ಎಲ್ಲ ಪ್ಯಾರಾಮೀಟರ್ಸ್ ವರ್ಕೌಟ್ ಆಯ್ತು ಅಂದ್ರೆ ನಾವು ಆ ಸ್ಟಾಕ್ ಮೇಲೆ ಇನ್ನಷ್ಟು ನಂಬಿಕೆ ಹೆಚ್ಚಿಸ್ಕೋಬೇಕಾಗತ್ತೆ. ಯಾಕಂದ್ರೆ ಕಂಪನಿಲಿ ಏನೋ ಸಮಸ್ಯೆ ಇಲ್ಲ, ಡೇಟಾ ಅಲ್ಲಿ ಏನೋ ಸಮಸ್ಯೆ ಕಾಣಿಸ್ತಿಲ್ಲ. ಹಾಗಾಗಿ ಸಾವಿರ ರೂಪಾಯಿ ಇದ್ದಾಗ ಒಂದು ಹತ್ತು ಸ್ಟಾಕ್ ತಗೊಂಡಿದ್ರೆ ಬಹುಶಃ ಎಂಟ್ನೂರು ರೂಪಾಯಿಗೆ ಬಿದ್ದಾಗ ಹದಿನೈದು ಸ್ಟಾಕ್ ತಗೋಬೇಕಾಗತ್ತೆ. ಯಾಕಂದ್ರೆ ನಮಗ್ ಗೊತ್ತು ಕಂಪನಿಯಲ್ಲಿ ಏನೋ ಸಮಸ್ಯೆ ಇಲ್ಲ ಅಂತ. ಇದು ಇನ್ನೊಂದು ಸಾಮಾನ್ಯ ಹೂಡಿಕೆದಾರರು ಏನ್ ಮಾಡ್ತಾರೆ, ಲಾಸ್ ಬುಕ್ ಮಾಡ್ಬಿಡ್ತಾರೆ. ಒಂಥರ ಫಾಲಿಂಗ್ ಸ್ಟಾಕ್ ಇದ್ದಾಗ ಓ ಎಲ್ಲಿ ಕಂಪನಿ ಮುಳುಗೋಗುತ್ತೋ ಅಂದ್ಬಿಟ್ಟು ಲಾಸ್ ಬುಕ್ ಮಾಡ್ಬಿಡ್ತಾರೆ. ಈ ಲಾಸ್ ಕೂಡ ಬುಕ್ ಮಾಡಕ್ ಮುಂಚೆ ಹತ್ತು ಸಲ ಯೋಚನೆ ಮಾಡ್ಬೇಕು ನಾವ್. ಯಾಕಂದ್ರೆ ನಾ ಹಿಂದೆನೂ ಹೇಳಿದ್ದೆ, ನಾವು ಬರೀ ಸ್ಕ್ರೀನ್ ಮೇಲೆ ಕಾಣಿಸೋದು ನಮ್ಗೆ ನೋಷನಲ್ ಲಾಸ್ ಅಂತ ಇರುತ್ತೆ, ಅಂದ್ರೆ ಅದು ನಮಗೆ ಅನ್ನಿಸ್ತಿರೋ ಲಾಸ್ ಅದು. ಬಟ್ ಒಂದ್ಸಲ ಮಾರ್ಬಿಟ್ವಿ ಅಂದ್ರೆ ಅದು ರಿಯಲ್ ಲಾಸ್ ಆಗ್ಬಿಡುತ್ತೆ ಅದು ನಮ್ಗೆ. ಹಾಗಾಗಿ ಕಂಪನಿಯ ಫಂಡಮೆಂಟಲ್ಸ್ ಹಾಳಾಗದೆ ಹೋದ್ರೆ ಖಂಡಿತ ನೀವು ಕನ್ವಿಕ್ಷನ್ ಇಟ್ಕೊಂಡು ತಗೊಂಡಿರೋ ಸ್ಟಾಕ್ ನ ಮಾರಕ್ ಹೋಗ್ಬೇಡಿ. ಇವತ್ತೆಲ್ಲ ನಾಳೆ ಕಂಪನಿ ಏರಿಕೆ ಕಂಡೇ ಕಾಣುತ್ತೆ. ಇದಕ್ಕೊಂದಷ್ಟು ಉದಾಹರಣೆಗಳು ಅಂದ್ರೆ H D F C bank ತಗೋಬಹುದು ನಾವು. H D F C bank ನಾವು ನೋಡ್ದಂಗೆ ಕಳೆದೊಂದು ಎರಡರಿಂದ ಮೂರು ವರ್ಷದ ಮುಂಚೆ ಸಾಕಷ್ಟು ಒಂಥರ ನಿಂತು ನೀರಾಗಿತ್ತು, ಅದೊಂಥರ ಮೀಮ್ ಸ್ಟಾಕ್ ಆಗೋಗಿತ್ತು, ಎಲ್ಲರೂ ಆಡ್ಕೊಂಡು ನಗೋರು H D F C bank ಏನು ಮಾಡ್ತಿಲ್ಲ ಏನು ಮಾಡ್ತಿಲ್ಲ ಅಂತ. But H D F C ಬ್ಯಾಂಕಿನ ಫಂಡಮೆಂಟಲ್ಸ್ ಏನೋ ಸಮಸ್ಯೆ ಇರಲಿಲ್ಲ. ಅದೇನಾಯ್ತು, H D F C limited ಅವರ ಹೋಮ್ ಲೋನ್ ಕಂಪನಿನ ಮರ್ಜ್ ಮಾಡಿದ್ರು ಎಚ್ ಡಿ ಎಫ್ ಸಿ ಜೊತೆಗೆ. ಮರ್ಜ್ ಮಾಡಿದಾಗ ಅದೊಂದಷ್ಟು ಅಲ್ಲಿಯ ಲೋನ್ ಬುಕ್ಸ್ ಇಲ್ಲಿಗೆ ಪಾಸ್ ಆಯ್ತು, ಒಂದಷ್ಟು ಬ್ಯಾಡ್ ಲೋನ್ಸ್ ಇತ್ತು. ಇದೆಲ್ಲ ಸರಿ ಮಾಡ್ಕೊಳಕ್ ಅವ್ರಿಗೆ ಒಂದು ನಾಲ್ಕರಿಂದ ಆರರಿಂದ ಎಂಟು ಕ್ವಾರ್ಟರ್ ಬೇಕಾಗಿತ್ತು. ಇದು ಉದಾಹರಣೆ ಅಷ್ಟೇ, ಮತ್ತೆ ರೆಕಮೆಂಡೇಶನ್ ಅಲ್ಲ. ಬಟ್ ಫಂಡಮೆಂಟಲ್ಸ್ ಯಾವತ್ತೂ ಸಮಸ್ಯೆ ಆಗ್ಲಿಲ್ಲ. ಲಾಭ ಮಾಡ್ತಿದ್ರ ಖಂಡಿತ ಮಾಡ್ತಿದ್ರು.
ಒಟ್ಟಾರೆ ರೆವೆನ್ಯೂ ಗ್ರೋತ್ ಆಗ್ತಿತ್ತ? ಖಂಡಿತ ಆಗ್ತಿತ್ತು. ಹೊಸ ಹೊಸ ಬ್ರಾಂಚ್ಗಳು ಓಪನ್ ಮಾಡ್ತಿದ್ರ? ಖಂಡಿತ ಓಪನ್ ಮಾಡ್ತಿದ್ರು. ಅವ್ರ ಹತ್ರ ಜನರು ಬಂದು ಲೋನ್ ಪಡಿತಾ ಇದ್ರ? ಖಂಡಿತ ಪಡಿತಿದ್ರು. ಹೌದು, ಒಂದಷ್ಟು ಡೆಪಾಸಿಟ್ಗಳ ಸಮಸ್ಯೆ ಆಗಿತ್ತು, ಯಾಕಂದ್ರೆ ಡೆಪಾಸಿಟ್ ಮಾಡೋರ್ ಸಂಖ್ಯೆ ಕೂಡ ಇಳಿದಿತ್ತು. ಅದಕ್ಕೆ ಇನ್ನೊಂದು ನಾವು ಏನು ನಿದರ್ಶನ ತಗೊಳ್ಬೇಕಂದ್ರೆ, ಒಟ್ಟಾರೆ ಸ್ಟಾಕ್ ಮಾರ್ಕೆಟ್ ಚಟುವಟಿಕೆ ತುಂಬಾ ಚೆನ್ನಾಗಿದ್ದಾಗ ಡೆಟ್ ಅಸೆಟ್ಸ್ ಅಂದ್ರೆ ಎಫ್ ಡಿ ಆರ್ ಡಿ ಮಾಡೋದು ಸ್ವಲ್ಪ ಸಹಜವಾಗಿ ಕಡಿಮೆ ಆಗುತ್ತೆ. ಸೊ ಇದೆಲ್ಲ ಕ್ಷಣಿಕ ಸಮಸ್ಯೆಗಳು. ಹಾಗಾಗಿ H D F C bank ಉದಾಹರಣೆಗೆ ನಾವು ನಿಂತ್ಕೊಂಡ್ರೆ ಅವರ ಫಂಡಮೆಂಟಲ್ಸ್ ಅಲ್ಲಿ ಏನೋ ಅಂತ ದೊಡ್ಡ ಸಮಸ್ಯೆಗಳು ಕಾಣಿಸದೇ ಇದ್ರೂನು ಸ್ಟಾಕ್ ಬೆಲೆ ಏರಿಕೆ ಆಗ್ಲಿಲ್ಲ ಅಥವಾ ಸ್ಟಾಕ್ ಕುಸಿತಾ ಇತ್ತು. ಅದು ಏನು ನಮಗೆ ಸಿಗ್ನಲ್ ಕೊಡುತ್ತೆ ಅಂದ್ರೆ, ಇದು ಇವತ್ತೆಲ್ಲ ನಾಳೆ ಟರ್ನ್ ಅರೌಂಡ್ ಆಗುತ್ತೆ. ಅದು ಆರು ತಿಂಗಳಿಗಾಗತ್ತಾ, ವರ್ಷಕ್ಕಾಗತ್ತಾ, ಎರಡು ವರ್ಷ ನಮಗ್ ಗೊತ್ತಿಲ್ಲ. ಬಟ್ ಒಂದ್ಸಲಿ ಅದು ಕ್ಯಾಚಪ್ ಶುರು ಮಾಡುತ್ತಂದ್ರೆ ಅವಾಗ ನಮಗದು ತುಂಬಾ ಒಳ್ಳೆ ಲಾಭ ಕೊಡಕ್ ಶುರು ಮಾಡುತ್ತೆ. ಈ ತರದ ಸಾಕಷ್ಟು ಫಂಡಮೆಂಟಲ್ಸ್ ಕುಸಿದೇ ಇದ್ದಾಗ ನಾವ್ ಅದನ್ನ ಹೆದರಿ ಮಾರೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು.
ಓಕೆ ಸರ್, ಈಗ ಅವರೇಜಿಂಗ್ ಡೌನ್ ಅಂತ ಹೇಳಿ ಒಂದು ಟರ್ಮ್ ಇದೆ. ಈಗ ಬೆಲೆ ಇಳಿದಾಗ ಮತ್ತಷ್ಟು ಶೇರ್ಗಳನ್ನ ಖರೀದಿಸೋದು, ಇದು ಯಾವಾಗ ಒಳ್ಳೆಯ ಸ್ಟ್ರಾಟಜಿ ಆಗುತ್ತೆ ಮತ್ತೆ ಯಾವಾಗ ರಿಸ್ಕ್ ಆಗಿ ಬದಲಾಗುತ್ತೆ ಅಂತ?
ಅದೇ ಫಂಡಮೆಂಟಲ್ಸ್ ನಾವು ಸರಿಯಾಗಿ ಅನಲೈಸ್ ಮಾಡಿದ್ದಾಗ ಫಂಡಮೆಂಟಲ್ಸ್ ಅಲ್ಲಿ ಸಮಸ್ಯೆ ಇಲ್ಲದೆ ಸ್ಟಾಕ್ ಮಾತ್ರ ಕುಸಿತಾ ಇದೆ, ಅದಕ್ಕೇನೋ ಸ್ವಲ್ಪ ಸೆಕ್ಟರಲ್ ಇದು ಹೆಡ್ ವಿಂಡ್ಸ್ ಅಂತ ಕರಿತೀವಿ ನಾವು ಅದಕ್ಕೆ. ಅಂದ್ರೆ ಈಗ ಒಟ್ಟಾರೆ ಇಡೀ ದೇಶದಲ್ಲಿ ಉದಾಹರಣೆಗೆ ರಿಯಲ್ ಎಸ್ಟೇಟ್ ಚಟುವಟಿಕೆನೇ ನಡೀದೇ ಹೋದ್ರೆ, ಹೊಸ ಹೊಸ ಬಿಲ್ಡಿಂಗ್ಗಳು ಬರದೇ ಹೋದ್ರೆ, ಹೊಸ ಅಪಾರ್ಟ್ಮೆಂಟ್ಗಳು ಕನ್ಸ್ಟ್ರಕ್ಷನ್ ಆಗದೆ ಹೋದ್ರೆ, ಅಥವಾ ಸರ್ಕಾರದ ಕಡೆಯಿಂದ ಹೊಸ ಹೈವೇಗಳು ಕನ್ಸ್ಟ್ರಕ್ಷನ್ ಆಗದೆ ಹೋದ್ರೆ, ನಮಗ್ ತಿಳಿದೇ ಇದೆ ಸಿಮೆಂಟಿನ ಬೆಲೆ ಇಳಿಯುತ್ತೆ, ಸ್ಟೀಲ್ ಮತ್ತೆ ಐರನ್ನಿನ ಬೆಲೆ ಇಳಿಯುತ್ತೆ, ಆಮೇಲೆ ಡಿಮ್ಯಾಂಡ್ ಕಡಿಮೆ ಆಗುತ್ತೆ ಅದಕ್ಕೆ, ಆಮೇಲೆ ಪೇಂಟ್ ಡಿಮ್ಯಾಂಡ್ ಕಡಿಮೆ ಆಗುತ್ತೆ, ಪೈಪ್ಸ್ ಡಿಮ್ಯಾಂಡ್ ಕಡಿಮೆ ಆಗುತ್ತೆ. ಇವೆಲ್ಲ ನಾವು ಒಂದು ಫ್ಯಾಮಿಲಿ ಆಗಿ ನೋಡಿದಾಗ, ಒಂದು ರಿಯಲ್ ಎಸ್ಟೇಟ್ ಸೆಕ್ಟರ್ ಬೇಕಾಗಿರುವಂತ ಎಲ್ಲಾ ಆಯಾಮಗಳು ನೋಡಿದಾಗ ಒಟ್ಟಾರೆ ರಿಯಲ್ ಎಸ್ಟೇಟ್ ನಲ್ಲೇ ಚಟುವಟಿಕೆ ಕಡಿಮೆ ಆಯ್ತು ಅಂದ್ರೆ ನಮಗಾಗಿ ಸಹಜವಾಗಿ ಸಮಸ್ಯೆ ಆಗೇ ಆಗತ್ತೆ. ಅದೇ ನಾವು ಉದಾಹರಣೆ ಹೇಳ್ದಂಗೆ ಈಗ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಗೆ ಸಾಕಷ್ಟು ಬೇರೆ ಬೇರೆ ಸೆಕ್ಟರ್ಗಳಿದೆ, ಬೇರೆ ಬೇರೆ ಕಂಪನಿಗಳಿರುತ್ತೆ. ರಿಯಲ್ ಎಸ್ಟೇಟ್ ಒಟ್ಟಾರೆ ಸ್ವಲ್ಪ ಸ್ಲೋ ಟೈಮ್ ಇದ್ದಾಗ ಎಲ್ಲಾ ಸೆಕ್ಟರ್ಗಳು ಸ್ವಲ್ಪ ತಾತ್ಕಾಲಿಕ ಹಿನ್ನಡೆ ಕಂಡೇ ಕಾಣುತ್ತೆ. ಅದರಿಂದ ಹೆದರ್ಬಿಟ್ಟು ಎಲ್ಲ ಮಾರ್ಬಿಡ್ತೀವ ಇಲ್ಲ, ಯಾಕಂದ್ರೆ ರಿಯಲ್ ಎಸ್ಟೇಟ್ ಕೂಡ ನಮಗ್ ತಿಳಿದಂಗೆ ಅದು ಸೈಕ್ಲಿಕಲ್ ಸೆಕ್ಟರ್. ಅದು ಬಡ್ಡಿ ದರ ಇಳಿಕೆ ಆದಾಗ ಅಥವಾ ಜನರಿಗೆ ಆದಾಯಗಳು ಹೆಚ್ಚಿಗೆ ಆದಾಗ ರಿಯಲ್ ಎಸ್ಟೇಟ್ ಸೆಕ್ಟರ್ ಮತ್ತೆ ರಿವೈವ್ ಆಗೇ ಆಗುತ್ತೆ. ಸೊ ಈ ರೀತಿ ಅನಲೈಸ್ ಮಾಡಬೇಕು. ಸ್ಟಾಕ್ ಬೆಲೆ ಇಳಿದ ಮಾತ್ರಕ್ಕೆ ಅದು ಕೆಟ್ಟ ಸ್ಟಾಕ್ ಅಂತ ಮಾರೋದ್ ಬೇಕಾಗಿಲ್ಲ. ಮತ್ತೆ ನಿಮ್ಮ ಪ್ರಶ್ನೆಗೆ ಬಂದ್ರೆ ಡೌನ್ವರ್ಡ್ ಆವರೇಜಿಂಗ್ ಮಾಡೋದು ಒಳ್ಳೇದಾ? ನಮಗೆ ಅನಾಲಿಸಿಸ್ ಮಾಡಿ ಕಂಪನಿಯ ಮತ್ತೆ ಏನೋ ಸಮಸ್ಯೆ ಇಲ್ಲ ಕಂಪನಿಲಿ ಅಂತಂದಾಗ ಖಂಡಿತ ಡೌನ್ವರ್ಡ್ ಆವರೇಜಿಂಗ್ ಮಾಡ್ಬೋದು. ನಾನು ಸಾಕಷ್ಟು ಸಲ ಮಾಡಿದೀನಿ, ಅದರ ಲಾಭಗಳು ಕೂಡ ಪಡ್ಕೊಂಡಿದ್ದೀನಿ. ಬಟ್ ಕಂಪನಿಯ ಫಂಡಮೆಂಟಲ್ಸ್, ಮತ್ತೆ ಇದನ್ನೇ ನಾನು ಹೇಳಕ್ ಹೋಗ್ತೀನಿ, ಕಂಪನಿಯ ಫಂಡಮೆಂಟಲ್ಸ್ ನಲ್ಲಿ ಸಮಸ್ಯೆ ಏನೂ ಇಲ್ಲ ಅಂದ್ರೆ ಡೌನ್ವರ್ಡ್ ಆವರೇಜಿಂಗ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ.
ಓಕೆ ಸರ್, ಈಗ ಮಾರ್ಕೆಟ್ ಟೈಮಿಂಗ್ ಅಂತ ಒಂದು ಟರ್ಮ್ ಇದೆ. ಅಂದ್ರೆ ಸರಿಯಾದ ಸಮಯಕ್ಕೆ ಕಾದು ಹೂಡಿಕೆ ಮಾಡೋದು ನಿಜವಾಗ್ಲೂ ಆಗುತ್ತಾ, ಮತ್ತೆ ಅದೊಂದು ಏನು ಭ್ರಮೆ ಅಂತ ಅನ್ಬೋದಾ ನಾವು ಅಂತ?
ಸರ್, ಅದು ತುಂಬಾ ದೊಡ್ಡ ಮನುಷ್ಯರಿಗೆ ಬಹುಶಃ ಆಗ್ಬೋದು ಅಂತ ಕಾಣುತ್ತೆ. ಯಾಕಂದ್ರೆ ಅವ್ರಿಗೆ ಡೈರೆಕ್ಟ್ ಆಗಿ ಪ್ರಮೋಟರ್ಗಳ ಜೊತೆ ಲಿಂಕ್ ಇರುತ್ತೆ. ಈಗ ನಾನು ಉದಾಹರಣೆಗೆ ಒಂದು ಐವತ್ತು ಸಾವಿರ ಕೋಟಿ ಇನ್ವೆಸ್ಟರ್ ಆಗಿದ್ರೆ, ನಂದು ಐವತ್ ಸಾವಿರ ಕೋಟಿ ಇವತ್ತು ಮಾರ್ಕೆಟ್ ನಲ್ಲಿ ಹೂಡಿಕೆ ಮಾಡಿದ್ರೆ, ನಾನು ನಾನು ಯಾವ್ಯಾವ ಕಂಪನಿಗಳಲ್ಲಿ ಹೂಡಿಕೆ ಮಾಡಿರ್ತೀನೋ ಬಹುಶಃ ಎಲ್ಲಾ ಕಂಪನಿಲೂ ಒಂದು ಐವತ್ ಕೋಟಿ ನೂರು ಕೋಟಿ ಮಾಡಿರ್ತೀನಿ ಅಂತ ಅನ್ಕೊಳ್ಳಿ. ಅವಾಗ ಅವ್ರು ನನಗೆ ಪ್ರಮೋಟರೇ ನನಗೆ ಸಂಪರ್ಕದಲ್ಲಿ ಇರ್ತಾರೆ, ಯಾಕಂದ್ರೆ ನಾನು ದೊಡ್ಡ ಹೂಡಿಕೆದಾರ ಅವ್ರಿಗೆ.
ಎಸ್.
ಅಲ್ಲಿ ಕಂಪನಿ ಸಮಸ್ಯೆ ಆಗ್ತಿದ್ಯಾ ಅಥವಾ ಕಂಪನಿ ಮುಂದಿನ ಪ್ಲಾನ್ಗಳೇನು, ಮುಂದೆ ಹೊಸ ಫ್ಯಾಕ್ಟರಿಗಳು ಹಾಕ್ತಾರೆ, ಇವೆಲ್ಲ ನನಗೆ ಒಂಥರ ಇನ್ಫಾರ್ಮಲ್ ಆಗಿ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ತುಂಬಾ ದೊಡ್ಡ ವ್ಯಕ್ತಿಗಳಿಗೆ ಬಹುಶಃ ಮಾರ್ಕೆಟ್ ಅಲ್ಲಿ ನಿಜವಾಗ್ಲೂ ಏನಾಗ್ತಿದೆ ಅಂತ ಗೊತ್ತಿರ್ಬೋದು. ನಮ್ಮ ರೀತಿಯ ಸಾಮಾನ್ಯ ಹೂಡಿಕೆದಾರರಿಗೆ ಅಷ್ಟೆಲ್ಲ ಗೊತ್ತಾಗಲ್ಲ. ಸೊ ಹಾಗಾಗಿ ನಾವು ಕನ್ಸಿಸ್ಟೆಂಟ್ ಆಗಿ ಒಳ್ಳೆ ಕಂಪನಿ ಇದೆಯಾ, ಆ ಕಂಪನಿಯಲ್ಲಿ ನಿಜವಾಗ್ಲೂ ಹೂಡಿಕೆ ಮಾಡಿದ್ರೆ ಲಾಂಗ್ ಟರ್ಮ್ ನಲ್ಲಿ ನಮಗ್ ಲಾಭ ಇದೆಯಾ ಅಂತ ಮಾತ್ರ ಅನಲೈಸ್ ಮಾಡಿ ಹೂಡಿಕೆ ಮಾಡೋದು ತುಂಬಾ ಒಳ್ಳೇದಾಗತ್ತೆ.
ಈ ರಾಂಗ್ ಟೈಮ್ ಸಮಸ್ಯೆಯನ್ನ ಬಗೆಹರಿಸಲು ಎಸ್ ಐ ಪಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಸರ್, ಹೆಲ್ಪ್ ಮಾಡುತ್ತೆ ಅಂತ?
ಸರ್, ಖಂಡಿತ. ನಿಮ್ಮ ಹಿಂದಿನ ಪ್ರಶ್ನೆಗೆ ಇನ್ನೊಂದು ಚಿಕ್ಕ ಪಾಯಿಂಟ್ ಸೇರಿಸ್ಬೇಕಂದ್ರೆ, ದೊಡ್ಡ ದೊಡ್ಡ ಹೂಡಿಕೆದಾರರ ಅಡ್ವೈಸ್ ಏನ್ ಮಾಡ್ತಾರೆ, ಟೈಮಿಂಗ್ ಮಾಡಕ್ ಆಗಲ್ಲ, ಅಂದ್ರೆ time in the market is important than timing the market ಅಂತ ಹೇಳ್ತಾರೆ. ಅಂದ್ರೆ ಯಾವಾಗ ಎಂಟ್ರಿ ಆಗ್ಬೇಕು, ಯಾವಾಗ ಎಕ್ಸಿಟ್ ಆಗ್ಬೇಕು ಅನ್ನೋದು ನಮ್ಮಂತ ಸಾಮಾನ್ಯ ಹೂಡಿಕೆದಾರರಿಗೆ ಅಷ್ಟು ಈಸಿಯಾಗಿ ಅನಲೈಸ್ ಮಾಡಕ್ ಆಗಲ್ಲ. ಅದಕ್ಕೆ ಬೇರೆ ಬೇರೆ ಸಮಸ್ಯೆಗಳಿರುತ್ತೆ. ಏನೋ ಅಮೆರಿಕಾದು ಸಮಸ್ಯೆ ಇರ್ಬೋದು, ಇನ್ನೆಲ್ಲ ಯುದ್ಧದ ಸಮಸ್ಯೆ ಇರ್ಬೋದು, ಅಥವಾ ಹಣದುಬ್ಬರದ ಸಮಸ್ಯೆ ಇರ್ಬೋದು, ಈ ತರ ಬೇರೆ ಬೇರೆ ಸಮಸ್ಯೆಗಳಿರುತ್ತಲ್ಲ. ಹಾಗಾಗಿ ಎಸ್ ಐ ಪಿಗೆ ಬಂದ್ರೆ ನಾವು ಕನ್ಸಿಸ್ಟೆಂಟ್ ಆಗಿ ಮಾಡ್ಕೊಂಡು ಹೋಗ್ತಿರ್ತೀವಿ. ಮಾರ್ಕೆಟ್ ಏಳ್ಲಿ ಬೀಳ್ಲಿ ಕನ್ಸಿಸ್ಟೆಂಟ್ ಆಗಿ ಹೂಡಿಕೆ ಮಾಡ್ಕೊಂಡು ಹೋಗೋದ್ರಿಂದ ಎಸ್ ಐ ಪಿಗಿಂತಲೂ ಬೆಸ್ಟ್ ಇನ್ಸ್ಟ್ರೂಮೆಂಟ್ ಮತ್ತೊಂದಿಲ್ಲ ಅಂತ ನಾನು ಕ್ಲಿಯರ್ ಆಗಿ ಹೇಳ್ತೀನಿ. ಅದು ನೀವು ನೇರವಾಗಿ ಸ್ಟಾಕ್ಸ್ ತಗೊಳ್ತಿರೋ ಅಥವಾ ಚಿನ್ನ ಬೆಳ್ಳಿ ಅಂತ ಕಮಾಡಿಟೀಸ್ ತಗೊಳ್ತಿರೋ ಅಥವಾ ಮ್ಯೂಚುವಲ್ ಫಂಡ್ಸ್ ತಗೊಳ್ತಿರೋ, ಇ ಟಿ ಎಫ್ ತಗೊಳ್ತಿರೋ, ಎಸ್ ಐ ಪಿ ಮಾಡುವಾಗ ನಿಮ್ಗದು ಏರಿಳಿತಗಳ ಜೊತೆಗೆ ನಿಮ್ಮ ಆವರೇಜ್ ಕೂಡ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗುತ್ತೆ. ಸೊ ಹಾಗಾಗಿ ಟೈಮ್ ಮಾಡಕ್ ಹೋಗಬೇಡಿ. ಟೈಮ್ ಮಾಡೋಷ್ಟು ಸ್ಕಿಲ್ ಬಹುಶಃ ಬಹಳಷ್ಟು ಜನಕ್ಕೆ ಇರಲ್ಲ. ಹಾಗಾಗಿ time in the market is very important. ದಯವಿಟ್ಟು ಅದನ್ನ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬೋದು.
ಈಗ ಸರ್, ಫೋಮೋ ಅಂತ ಹೇಳಿ ಒಂದು ಟರ್ಮ್ ಇದೆ. ಅಂದ್ರೆ ನಾನು ಈ ಅವಕಾಶವನ್ನು ಕಳ್ಕೊಳ್ಬಿಡ್ತೀನಿ, ಈಗ ಆ, ಜಾಸ್ತಿ ಆಗಿದೆ ಷೇರು, ಅದನ್ನ ತಗೊಂಡಿದ್ರೆ ಇನ್ನೂ ಲಾಭ ಆಗ್ತಿತ್ತು ಎಂಬ ಭಯ ಕೂಡ ಇರುತ್ತೆ. ಈ ಭಾವನೆ ಜನರನ್ನ ತಪ್ಪಾದ ಸಮಯದಲ್ಲಿ, ಅಂದ್ರೆ ಸ್ಟಾಕ್ ಬೆಲೆ ಅತಿ ಎತ್ತರದಲ್ಲಿ ಇದ್ದಾಗ ಹೂಡಿಕೆ ಮಾಡಲು ಯಾವ ರೀತಿ ಪ್ರೇರೇಪಿಸುತ್ತೆ ಮತ್ತೆ ಇದನ್ನ ಕಂಟ್ರೋಲ್ ಯಾವ ರೀತಿ ಮಾಡ್ಬೇಕು ಅಂತ?
ಇದಕ್ಕೆ ನಂದೇ ಒಂದು ಉದಾಹರಣೆ ತಗೊಂಡು ಹೇಳ್ತೀನಿ, ಮತ್ತೆ ರೆಕಮೆಂಡೇಶನ್ ಅಲ್ಲ, ಜನಕ್ಕೆ ಇದ್ರದ್ದು ಕ್ಲಿಯರ್ ಆಗಿ ಅರ್ಥ ಆಗ್ಲಿ ಅಂತ ಹೇಳ್ತೀನಿ. ಡಿ ಮಾರ್ಟ್ ಕಂಪನಿ ನಮ್ಗೆಲ್ಲ ಗೊತ್ತಿದೆ, ಅದ್ಭುತವಾದ ಕಂಪನಿ. ಕಂಪನಿ ಬಗ್ಗೆ ಎರಡು ಮಾತಾಡೋಂಗಿಲ್ಲ. ರಾಧಾಕೃಷ್ಣ ದಮಾನಿ ಅವರು ಪ್ರಮೋಟರ್ ಅದಕ್ಕೆ, ಅಂಡ್ ಬಹಳ ರೆಸ್ಪೆಕ್ಟೆಡ್ ಜೆಂಟಲ್ಮನ್ ಅವರು. ಆಮೇಲೆ ಕಂಪನಿ ಕೂಡ ನಾವೆಲ್ಲರೂ ಡಿ ಮಾರ್ಟ್ ಸ್ಟೋರ್ಸ್ ಹೋಗಿದ್ರೆ ನಾವು ನೋಡಿರ್ತೀವಿ, ಸಾಕಷ್ಟು ಡಿಸ್ಕೌಂಟ್ ಸಿಗುತ್ತೆ, ಹೋಲ್ಸೇಲ್ ನಲ್ಲಿ ತಗೊಳ್ತೀವಿ. ಕಂಪನಿಯಾಗಿ ನೋಡಿದಾಗ ಅದ್ಭುತವಾದ ಕಂಪನಿ, ಎರಡು ಡೌಟ್ ಇಲ್ಲ. ಈ D Mart I P O ಬಂದಾಗ ಏನಾಗಿತ್ತು, I P O price ಬಹುಶಃ ಮುನ್ನೂರು ರೂಪಾಯಿ ಇತ್ತು. ಡೈರೆಕ್ಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಲಾಭದಲ್ಲಿ ಲಿಸ್ಟಿಂಗ್ ಆಯ್ತು, ಅಂದ್ರೆ ಐನೂರ ತೊಂಬತ್ತೆಂಟಕ್ಕೂ ಆರ್ನೂರು ರೂಪಾಯಿಗೆ ಲಿಸ್ಟಿಂಗ್ ಆಯ್ತು. ನಾನು ಅವತ್ತೇನ್ ಮಾಡಿದೆ, ಪ್ರಾಫಿಟ್ ಬುಕ್ ಮಾಡ್ಬಿಟ್ಟೆ, ಇದ್ದಿದ್ದೆಲ್ಲ ಮಾರ್ಬಿಟ್ಟೆ. ನನಗೆ ಹಂಡ್ರೆಡ್ ಪರ್ಸೆಂಟ್ ಲಾಭ ಬಂತು, ಸೊ ಏನ್ ತೊಂದರೆ ಇಲ್ಲ. ಬಟ್ ಆಮೇಲೆ ಏನಾಯ್ತು, ನಾ ಮಾರದ ಮೇಲೆ ಫೋಮೋ ಶುರು ಆಯ್ತು ನನಗೆ. ಯಾಕೆ ಅಂದ್ರೆ ಆರ್ನೂರು ರೂಪಾಯಿ ಇತ್ತು, ಸಾವಿರಕ್ಕೆ ಹೋಯ್ತು, ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ, ಬಹುಶಃ ನಾಲ್ಕೂವರೆ ಐದ್ ಸಾವಿರ ತನಕ ಹೋಯ್ತು. ನನಗೆ ಸುಮಾರು ಅದು ಮೂರುವರೆ ನಾಲ್ಕು ಸಾವಿರ ಇದ್ದಾಗ ಫೋಮೋ ಭಯಂಕರವಾಗಿ ಜಾಸ್ತಿ ಆಗೋಯ್ತು. ಅಯ್ಯೋ, ನನಗೆ ಮುನ್ನೂರು ರೂಪಾಯಿಂದ ಆರ್ನೂರು ರೂಪಾಯಿ ಆದಾಗ್ಲೇ ಅಷ್ಟು ಲಾಭ ಬಂತು, ಮುನ್ನೂರು ರೂಪಾಯಿಂದ ಮೂರ್ ಸಾವಿರ ಆದಾಗ ನನ್ನ ಲಾಭ ಎಷ್ಟಿರೋದು, ತೌಸಂಡ್ ಟೈಮ್ಸ್ ಇರೋದು ಅಂತ ಮತ್ತೆ ಎಂಟರ್ ಆಗ್ಬಿಟ್ಟೆ. ಈ ಎಂಟರ್ ಆದಾಗ ಮಾಡಿದ ಸಮ ಇದು ಒಳ್ಳೆ ಕಂಪನಿನಾ? ಖಂಡಿತ ಒಳ್ಳೆ ಕಂಪನಿ. ಕಂಪನಿಯಲ್ಲಿ ಸಮಸ್ಯೆ ಇದೆಯಾ? ಖಂಡಿತ ಇಲ್ಲ. ಪ್ರತಿ ಕ್ವಾರ್ಟರ್ ನಲ್ಲೂ ಹೊಸ ಹೊಸ ಸ್ಟೋರ್ ಶುರು ಮಾಡ್ತಿದಾರ ಭಾರತದ ಬೇರೆ ಬೇರೆ ಊರುಗಳಲ್ಲಿ? ಖಂಡಿತ ಮಾಡ್ತಿದ್ದಾರೆ. ಸೊ ಯಾವುದೇ ರೆಡ್ ಫ್ಲಾಗ್ ಇಲ್ಲ ಈ ಕಂಪನಿ ಪಾಯಿಂಟ್ ಆಫ್ ವ್ಯೂ ನೋಡಿದಾಗ. ಹೂಡಿಕೆದಾರನಾಗಿ ಒಂದು ರೆಡ್ ಫ್ಲಾಗ್ ಏನಿತ್ತಂದ್ರೆ ಅದರ ವ್ಯಾಲ್ಯೂಯೇಷನ್ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಅದು ಬಹುಶಃ ಆ ಸಮಯದಲ್ಲಿ ಹಂಡ್ರೆಡ್ ಪಿ ನಲ್ಲೋ ಏನೋ ಪ್ರೈಸ್ ಟು ಈಕ್ವಿಟಿ ಅಂತ ಏನ್ ಹೇಳ್ತೀವಲ್ಲ ನಾವು, ನೂರೋ ನೂರ ಇಪ್ಪತ್ತರಲ್ಲೋ ಆಯ್ತು. ಸೊ ಐಡಿಯಲ್ ಆಗಿ ನೋಡಿದ್ರೆ ಇವನ್ ಹೈ ಗ್ರೋತ್ ಕಂಪನಿಗಳಾಗಿದ್ರು, ಅಂದ್ರೆ ಕಂಪನಿಯ ಗ್ರೋತ್ ಇಪ್ಪತ್ತೈದು ಮೂವತ್ತು ನಲವತ್ತು ಪರ್ಸೆಂಟ್ ಬರ್ತಿದ್ರು ಕೂಡ ನಾವು ಅದಕ್ಕೆ ಒಂದು ಅರವತ್ತು ಎಪ್ಪತ್ತು ಪಿ ಮೇಲೆ ಕೊಡಕ್ ಹೋಗ್ಬಾರ್ದು ಅಂತ ಒಂದು ಸಾಮಾನ್ಯ ಜ್ಞಾನ ನಮಗೆ. ಬಟ್ ಇಲ್ಲೇನಾಗಿತ್ತು, ಗ್ರೋತ್ ಇಳಿತಾ ಬಂತು ಸ್ವಲ್ಪ. ಯಾಕಂದ್ರೆ ಅವರು ಇನಿಷಿಯಲ್ ಆಗಿ ಶುರು ಮಾಡಿದ ಸ್ಕೇಲ್ ನ ಕಂಟಿನ್ಯೂ ಮಾಡಕ್ ಆಗಲ್ಲ, ಪ್ರತಿ ಕ್ವಾರ್ಟರ್ ನಲ್ಲೂ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಲಾಭ ತಗೊಳಕ್ ಆಗಲ್ಲ. ಸೊ ಒಂದ್ ಕಡೆ ಏನಾಯ್ತು, ವ್ಯಾಲ್ಯೂಯೇಷನ್ ಹೆಚ್ಚುತ್ತಾ ಹೋಯ್ತು, ಹೆಚ್ಚಾಗಿತ್ತಾಗ್ಲೇನೆ ಗ್ರೋತ್ ಸ್ವಲ್ಪ ಕುಂಟುತ್ತಾ ಹೋಯ್ತು, ಅದರಿಂದ ಸ್ಟಾಕ್ ಪ್ರೈಸ್ ಅಲ್ಲೇ ಸ್ಟಕ್ ಆಯ್ತು. ಸೊ ನೀವ್ ಹೇಳಿದ ಫೋಮೋ ನಾ ಏನ್ ಮಾಡಿದೆ, ಆ ಮೂರು ಮೂರುವರೆ ಸಾವಿರ ಇದ್ದಾಗ ಮತ್ತೆ ಎಂಟರ್ ಆಗ್ಬಿಟ್ನಲ್ಲ ನಾನು, ವ್ಯಾಲ್ಯೂಯೇಷನ್ ಗೊತ್ತಿತ್ತು ನನಗೆ ಹೆಚ್ಚಿಗೆ ಇದೆ ಅಂತ, ಆದ್ರೂ ತಲೆ ಕೆಡಿಸ್ಕೊಳ್ಳಿಲ್ಲ. ಆಯ್ತು ಹೆಂಗಿದ್ರು ಗ್ರೋತ್ ಬರ್ತಾ ಇದೆ, ಹೈ ವ್ಯಾಲ್ಯೂಯೇಷನ್ ಕೂಡ ಸಪೋರ್ಟ್ ಆಗುತ್ತೆ ಅಂತ ಎಂಟರ್ ಆಗ್ಬಿಟ್ಟು ನನ್ನ ಕ್ಯಾಪಿಟಲ್ ಸ್ಟಕ್ ಆಯ್ತು. ಸೊ ಇದು ಲೈವ್ ಎಕ್ಸಾಂಪಲ್, ನನ್ನದೇ ಉದಾಹರಣೆ ಇದು. ಸೊ ಹಾಗಾಗಿ ನಾವು ಫೋಮೋ ಆಗೋ ಸಹಜ ನಮ್ಮೆಲ್ರಿಗೂ, ನಾವ್ ಯಾರೋ ಒಂಥರ ಸಾಧು ಸಂತರಲ್ಲ. ಬಟ್ ಆ ಫೋಮೋ ಆದಾಗ ನಿಜವಾಗ್ಲೂ ಯೋಚನೆ ಮಾಡ್ಬೇಕು, ಕ್ಯಾಪಿಟಲ್ ಬ್ಲಾಕ್ ಆದ್ರೆ ಒಂದು ಪಕ್ಷ ವರ್ತಾ ಇದು, ಇದರಿಂದ ನಾನು ಬೇರೆ ಕಡೆ ಒಳ್ಳೆ ಆಪರ್ಚುನಿಟಿನ ಮಿಸ್ ಮಾಡ್ಕೋತಾ ಇದ್ದೀನಿ, ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗೋ ಇ ಟಿ ಎಫ್ ಆಗ್ಲಿ ಕಂಪನಿ ಆಗ್ಲಿ ಮಿಸ್ ಆಗೋಗುತ್ತಾ, ಕ್ಯಾಪಿಟಲ್ ಇಲ್ಲಿ ಹೋಗಿ ಬ್ಲಾಕ್ ಆದ್ರೆ ಅಂತ ಅನಲೈಸ್ ಮಾಡಿದ್ರೆ ಫೋಮೋಗೆ ನಾವು ಹೆಚ್ಚಾಗಿ ಬೀಳಕ್ ಹೋಗಲ್ಲ ಅಂತ ಹೇಳ್ಬೋದು.
ಓಕೆ ಸರ್, ಹೊಸ ಹೂಡಿಕೆದಾರರು ಅಂದ್ರೆ ಹೊಸ ಇನ್ವೆಸ್ಟರ್ಸು ಸಾಮಾನ್ಯವಾಗಿ ತಪ್ಪನ್ನ ಮಾ ಹೆಚ್ಚಾಗಿ ಮಾಡ್ತಿರ್ತಾರೆ. ಆ ಎಕ್ಸ್ಪೀರಿಯನ್ಸ್ ಇನ್ವೆಸ್ಟರ್ಗಳು ಈ ಸಮಸ್ಯೆಯನ್ನು ತಪ್ಪಿಸಲು ಯಾವ ರೀತಿ ಡಿಸಿಪ್ಲಿನ್ ಅನ್ನ ಅಥವಾ ಶಿಸ್ತನ್ನ ಪಾಲಿಸ್ತಾರೆ ಅಂತ?
ಸರ್, ಕೆಲವರು ನನಗೆ ತಿಳಿದಂಗೆ ಇವತ್ತಿಗೂ ಸ್ಟಾಕ್ ಮಾರ್ಕೆಟ್ ಬಂದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದ್ರು ಬಹುತೇಕರು ಬರೀ ಮ್ಯೂಚುವಲ್ ಫಂಡ್ ಮಾಡ್ಕೊಂಡು ಹೋಗ್ತಾರೆ. ಅವ್ರು ಹೇಳೋದು ಇಷ್ಟೇ, ಮ್ಯೂಚುವಲ್ ಫಂಡ್ ಅಲ್ಲಿ ನನಗೆ ಹದಿನೈದರಿಂದ ಹದಿನಾರು ಪರ್ಸೆಂಟ್ ಬಂದಿದ್ಯಪ್ಪ, ಡೈರೆಕ್ಟ್ ಸ್ಟಾಕ್ ಮಾಡಿದ್ರೆ ಏನು, ಒಂದು ಉದಾಹರಣೆ ತಗೊಂಡ್ರೆ ಒಂದು ಹದಿನೆಂಟು ಪರ್ಸೆಂಟ್ ಬರ್ಬೋದು. ಬಟ್ ಅಲ್ಲಿ ನಾನು ಎಷ್ಟು ಸಮಯ ಕೊಡಬೇಕು, ಎಷ್ಟು ಅನಾಲಿಸಿಸ್ ಮಾಡಬೇಕು, ಆ ಕಂಪನಿ ನಿಜವಾಗ್ಲೂ ಹೇಗೆ ನಡೀತಿದೆ ಅಂತ ಅನಲೈಸ್ ಮಾಡಬೇಕು. ಆದ್ರೆ ಮ್ಯೂಚುವಲ್ ಫಂಡ್ ಮೂಲಕ ಮಾಡುವಾಗ ಏನಾಗುತ್ತೆ, ಮ್ಯೂಚುವಲ್ ಫಂಡ್ ಕಂಪನಿಗಳ ಅನಾಲಿಸಿಸ್ ಮಾಡ್ತಾರೆ. ಈಗ ಅವರೊಂದು ಬುಟ್ಟಿ ಇಟ್ಕೊಂಡಿರ್ತಾರೆ, ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಕಂಪನಿಗಳು. ಯಾವ್ದೋ ಒಂದು ಕಂಪನಿ ಸಮಸ್ಯೆ ಅಂದಾಗ ಅವ್ರೇನ್ ಮಾಡ್ತಾರೆ, ಅದನ್ನ ಮಾರ್ಬಿಟ್ಟು ಬೇರೆ ಕಂಪನಿ ತಗೊಳ್ತಾರೆ. ಅವ್ರಿಗೆ ಫುಲ್ ಟೈಮ್ ಮಾಡೋದ್ರಿಂದ ಅವ್ರಿಗೆ ಸಾಕಷ್ಟು ಸಮಯ ಇರುತ್ತೆ ಅಂತ ಒಂದು ವರ್ಗದ ಜನ ಹೇಳ್ತಾರೆ. ಸೊ ಹಾಗಾಗಿ ಎಕ್ಸ್ಪೀರಿಯನ್ಸ್ ಹೂಡಿಕೆದಾರರು ಸಾಕಷ್ಟು ಜನ ಮ್ಯೂಚುವಲ್ ಫಂಡ್ಗೆ ಉಳ್ಕೊಂಡು ತುಂಬಾ ರಿಸ್ಕ್ ತಗೊಳಕ್ ಹೋಗದೆ ಇರೋ ನಿದರ್ಶನಗಳು ಬಹಳ ಇದೆ ನಮ್ಮ ಹತ್ರ. ಮತ್ತೆ ಇನ್ನೊಂದು ಎಕ್ಸ್ಪೀರಿಯನ್ಸ್ ಹೂಡಿಕೆದಾರರಿಗೆ ಇನ್ನೊಂದೇನಾಗುತ್ತೆ, ಅನಾಲಿಸಿಸ್ ಮಾಡಕ್ಕೆ ತುಂಬಾ ಕಲ್ತಿರ್ತಾರೆ. ಯಾಕಂದ್ರೆ ಅವರೆಲ್ಲಾ ತಪ್ಪುಗಳು ಮಾಡೇ ಕಲ್ತಿರ್ತಾರೆ. ಈಗ ಯಾವ್ದೋ ಒಂದು ಸರಿಯಾದ ಅನಾಲಿಸಿಸ್ ಮಾಡಿರಲ್ಲ, ದುಡ್ಡು ಸ್ಟಕ್ ಆಗಿರುತ್ತೆ, ಅಥವಾ ಯಾವ್ದೋ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಮೇಲೆ ಇನ್ವೆಸ್ಟ್ ಮಾಡಿರ್ತಾರೆ, ಅದು ಫುಲ್ ಬ್ಯಾಂಕ್ರಪ್ಟ್ ಆಗಿ ಝೀರೋಗೆ ಹೋಗಿರುತ್ತೆ. ಈ ಎಲ್ಲಾ ಅನುಭವಗಳು ಇರೋದ್ರಿಂದ ಎಕ್ಸ್ಪೀರಿಯನ್ಸ್ ಹೂಡಿಕೆದಾರರಿಗೆ ನಿಜವಾಗ್ಲೂ ಫೋಮೋ ಅಷ್ಟಾಗ ಆಗಲ್ಲ ಅವ್ರಿಗೆ.
ಅವ್ರು ಅದನ್ನ ನೋಡಿ ಅನಲೈಸ್ ಮಾಡಿ ಇದು ನಿಜವಾಗ್ಲೂ ಬೇಕಾ, ವರ್ತಿದ್ಯಾ, ರಿಸ್ಕ್ ರಿವಾರ್ಡ್ ಈಕ್ವೇಶನ್ ಸರಿಗಿದ್ಯಾ ಅಂತ ಅನಲೈಸ್ ಮಾಡಿ ಎಂಟರ್ ಆಗ್ತಾರೆ. ಸೊ ಹಾಗಾಗಿ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಎಲ್ಲರೂ ಕಲಿತಾ ಹೋಗ್ತೀವಿ. ಬಟ್ ಹೊಸದ್ರಲ್ಲಿ ಕ್ಯಾಪಿಟಲ್ ಕಳ್ಕೊಬಾರ್ದು. ಯಾಕಂದ್ರೆ ನಾನು ಹಿಂದೆನೂ ಹೇಳಿದ್ದೆ, ಈಗಲೂ ಅದನ್ನೇ ಹೇಳೋದು, ಎಫ್ ಅಂಡ್ ಓ ಮಾಡ್ತೀನಿ, ಹೈ ರಿಸ್ಕ್ ತಗೊಳ್ತೀನಿ, ನನ್ನ ಹತ್ರ ಒಂದು ಐದ್ ಲಕ್ಷ ಹತ್ತು ಲಕ್ಷ ಕ್ಯಾಪಿಟಲ್ ಇದ್ರಲ್ಲಿ ಆಟ ಆಡಿ ಟ್ರೇಡ್ ಮಾಡಿ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತೀನಿ ಅಂತ ಬಂದು ಕ್ಯಾಪಿಟಲ್ಲೇ ಕಳ್ಕೊಂಡ್ಬಿಟ್ರೆ ಮಾರ್ಕೆಟ್ ಇಂದ ಎಕ್ಸಿಟ್ ಅವ್ರಿಗೆ, ಮತ್ತೆ ಎಂಟರ್ ಆಗಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಸ್ಲೋ ಆಗಿ ಹೋದ್ರು ಸರಿ, ಈ ಆಮೆ ಮತ್ತೆ ಮೊಲದ ರೇಸ್ ಕತೆ ಕೇಳಿದಿವಲ್ಲ, ಆಮೆ ತರ ನಿಧಾನಕ್ಕೆ ಶುರು ಮಾಡಿದ್ರು ಸರಿ, ಕನ್ಸಿಸ್ಟೆಂಟ್ ಆಗಿ ಮಾಡ್ಕೊಂಡು ಹೋಗೋಣ. ಅದರಿಂದ ನಿಜವಾಗ್ಲೂ ಒಂದು ಒಳ್ಳೆ ಕಾರ್ಪಸ್ ಬಿಲ್ಡ್ ಮಾಡ್ಬೋದು ಅಂತ ಹೇಳ್ಬೋದು.
ಓಕೆ ಸರ್, ಈ ಟೆಕ್ನಿಕಲ್ ಅನಾಲಿಸಿಸ್ ಅನ್ನೋದಿದೆಯಲ್ಲ, ಈ ಟೈಮಿಂಗ್ ಪ್ರಾಬ್ಲಮ್ ಅನ್ನ ಬಗೆಹರಿಸಲು ಹೆಲ್ಪ್ ಮಾಡುತ್ತಾ? ಆ ಚಾರ್ಟು ಮತ್ತೆ ಇಂಡಿಕೇಟರ್ಗಳು ಸರಿಯಾದ ಸಮಯದಲ್ಲಿ ಎಂಟ್ರಿ ಪಾಯಿಂಟ್ ಅನ್ನು ಹುಡುಕಲು ಎಷ್ಟು ಉಪಯುಕ್ತ ಆಗ್ತವೆ ಅಂತ?
ಖಂಡಿತ ಟೆಕ್ನಿಕಲ್ ಅನಾಲಿಸಿಸ್ ನಮಗೆ ಸರಿಯಾದ ಎಂಟ್ರಿ ಪಾಯಿಂಟ್ ಅಲ್ಲಿ ಒಳಕ್ ಹೋಗ್ಬೋದಾ ಇಲ್ವಾ ಅನ್ನೋ ಅನಾಲಿಸಿಸ್ ಮಾಡಕ್ಕೆ ಬಹಳ ಅನುಕೂಲ ಮಾಡುತ್ತೆ. ಮತ್ತೆ ನೀವು ಹೇಳ್ದಂಗೆ ಆರ್ ಎಸ್ ಐ ಇಂಡಿಕೇಟರ್ಗಳಿರ್ಬೋದು ಅಥವಾ ಒಟ್ಟಾರೆ ಸಪೋರ್ಟ್ ರೆಸಿಸ್ಟೆನ್ಸ್ ಲೆವೆಲ್ಸ್ ಇರ್ಬೋದು, ಇವೆಲ್ಲ ನೋಡಿದಾಗ ನಿಜವಾಗ್ಲೂ ಸ್ಟಾಕ್ ಒಳ್ಳೆ ಅಪ್ವರ್ಡ್ ಮೊಮೆಂಟಮ್ ಇದೆಯಾ ಅಥವಾ ಸ್ಟಾಕ್ ಸ್ಟಾಗ್ನೆಂಟ್ ಆಗಿದೆಯಾ, ಈ ತರ ಬೇರೆ ಬೇರೆ ಟೆಕ್ನಿಕಲ್ ಟರ್ಮ್ಸ್ ಇದೆ, ಹೈಯರ್ ಹೈ ಹೈಯರ್ ಲೋ ಅಂತೆಲ್ಲ ಬೇರೆ ಬೇರೆ ಕಾನ್ಸೆಪ್ಟ್ಗಳಿದೆ ಅದರಲ್ಲಿ. ಇದನ್ನ ತುಂಬಾ ಚೆನ್ನಾಗಿ ಅನಲೈಸ್ ಮಾಡಕ್ ಬಂದವ್ರಿಗೆ ಫಂಡಮೆಂಟಲ್ಸ್ನು ಜೊತೆಗೆ ಕೂಡಿಸ್ಕೊಂಡಾಗ ಸರಿಯಾದ ಎಂಟ್ರಿ ಪಾಯಿಂಟ್ ಅಲ್ಲಿ ಒಳಕ್ ಹೋಗಕ್ಕೆ ಬಹಳ ಅನುಕೂಲ ಆಗುತ್ತೆ. ಬಟ್ ಒಂದು ಸಮಯದಲ್ಲಿ ಏನಾಗುತ್ತೆ, ಟೆಕ್ನಿಕಲ್ ಅನಾಲಿಸಿಸ್ ಎಷ್ಟೇ ಚೆನ್ನಾಗಿ ಮಾಡಿದ್ರು ಆ ಏನಾದ್ರೂ ಒಂದು ಬಹಳ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಮಾರ್ಕೆಟ್ ಅಲ್ಲಿ ಆದಾಗ ಅದು ಚಾರ್ಟ್ ನಲ್ಲಿ ರಿಫ್ಲೆಕ್ಟ್ ಆಗದೆ ಇರೋ ಸಾಧ್ಯತೆಗಳು ಇರುತ್ತೆ. ಈಗ ಅಮೆರಿಕನ್ ಮಾರ್ಕೆಟ್ ನಲ್ಲಿ ಉದಾಹರಣೆಗೆ ತಗೊಂಡ್ರೆ, ನಿನ್ನೆ ಅಲ್ಲ ಕಳೆದ ಶುಕ್ರವಾರ ಬಹಳ ಕುಸಿತು. ಯಾಕಂದ್ರೆ ಟ್ರಂಪ್ ಅವತ್ತು ಚೈನಾ ಮೇಲೆ ನೂರ್ ಪರ್ಸೆಂಟ್ ತೆರಿಗೆ ಹಾಕ್ತೀನಿ ಅನ್ನೋ ಅನೌನ್ಸ್ಮೆಂಟ್ ಮಾಡಿದ್ರು. ಅವತ್ತು ಅಮೆರಿಕನ್ ಮಾರ್ಕೆಟ್ ನಲ್ಲಿ ಟ್ರೇಡರ್ಗಳಿಗೆ ಏನಾಗಿದೆ ಅಂದ್ರೆ, ಅವರು ಸ್ಟಾಪ್ ಲಾಸ್ ಹಾಕಿರ್ತಾರೆ. ಟ್ರೇಡರ್ಗಳು ಸಾಧಾರಣ ಟೆಕ್ನಿಕಲ್ ಅನಾಲಿಸಿಸ್ ಮೇಲೆ ನಂಬಿಕೊಂಡು ಹೂಡಿಕೆ ಮಾಡುವಂತವ್ರು. ಸ್ಟಾಪ್ ಲಾಸ್ ಹಾಕಿದ್ರೆ ಆ ಸ್ಟಾಪ್ ಲಾಸ್ಗಳನ್ನು ಟಚ್ ಮಾಡದೆ ಇನ್ನೂ ಕೆಳಕ್ಕೆ ಕುಸಿದಿದ್ದ ಉದಾಹರಣೆಗಳು ಸಾಕಷ್ಟು ಓದಿದೀವಿ ನಾವು. ಹಾಗಾಗಿ ಟೆಕ್ನಿಕಲ್ ಅನಾಲಿಸಿಸ್ ಖಂಡಿತ ಒಂದು ಫ್ರೇಮ್ ವರ್ಕ್ ಕೊಡುತ್ತೆ, ಒಂದು ಚೌಕಟ್ಟು ಕೊಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ಫುಲ್ ಪ್ರೂಫ್ ಅದು ಖಂಡಿತ ಅಲ್ಲ. ಸೊ ಹಾಗಾಗಿ ಟೆಕ್ನಿಕಲ್ ಆಗ್ಲಿ ಫಂಡಮೆಂಟಲ್ ಆಗ್ಲಿ ಏನೇ ಆಗ್ಲಿ ನಾವು ಸರಿಯಾದ ಅನಾಲಿಸಿಸ್ ಮಾಡಿ, ನಾ ಹಿಂದೆನೂ ಹೇಳಿದ್ದೆ, ಒಂದೇ ಕಂಪನಿ ಈಗ ನನ್ನ ಹತ್ರ ಒಂದು ಲಕ್ಷ ಕ್ಯಾಪಿಟಲ್ ಇದ್ರೆ ಒಂದು ಲಕ್ಷನೂ ಎತ್ಕೊಂಡು ಒಂದೇ ಕಂಪನಿಲಿ ಹಾಕಿದ್ರೆ ಅದು ಒಂದು ಲಕ್ಷ ಹತ್ತಾಗ್ಬೋದು ಅಥವಾ ಸೊನ್ನೆ ಕೂಡ ಆಗ್ಬೋದು. ಅದಕ್ಕೋಸ್ಕರ ರಿಸ್ಕ್ ನ ಡೈವರ್ಸಿಫೈ ಮಾಡ್ಕೋಬೇಕು. ಒಂದು ಲಕ್ಷನ ಬಹುಶಃ ಒಂದು ಐದು ಕಂಪನಿಗಳಲ್ಲ ಹತ್ತು ಕಂಪನಿಗಳಲ್ಲಿ ಹಾಕಿದಾಗ ಒಂದೋ ಎರಡೋ ಕಂಪನಿಗಳು ದಿವಾಳಿ ಆಗೋದ್ರು ಉಳಿದ ಕಂಪನಿಗಳು ನಿಮ್ಮನ್ನ ಎತ್ತಿ ನಿಲ್ಸುತ್ತೆ ಅನ್ನೋದು ಒಂದು ಉದಾಹರಣೆಗಳು ಕಂಡಿದೀವಿ. ಹಾಗಾಗಿ ಎಲ್ಲಾ ಅನಾಲಿಸಿಸ್ನು ಸರಿಯಾಗಿ ಮಾಡಿ ಎಂಟರ್ ಆದಾಗ ಒಳ್ಳೆ ಲಾಭ ಪಡ್ಕೋಬಹುದಾಗುತ್ತೆ.
ಓಕೆ ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಿ ಈ ವಿಷಯದ ಬಗ್ಗೆ?
ಖಂಡಿತ ನಿಮಗೆ ನಿಜವಾಗ್ಲೂ ಅನಾಲಿಸಿಸ್ ಮಾಡಕ್ ಬರುತ್ತೆ, ನಿಮಗೆ ಶ್ರದ್ಧೆ ಇದೆ, ನೀವು ಕಲ್ತ್ಕೊಳ್ತೀನಿ, ಆಮೇಲೆ ಚಿಕ್ಕ ಪುಟ್ಟ ಕ್ಯಾಪಿಟಲ್ ಲಾಸ್ ಆದ್ರೂ ತಡ್ಕೊಳ್ಳೋ ಶಕ್ತಿ ನನಗಿದೆ ಅಂದಾಗ ಈ ರೀತಿ ಎಕ್ಸ್ಪೆರಿಮೆಂಟ್ಗಳು ಮಾಡ್ಬೋದು. ಇಲ್ಲ ನನ್ನ ಹತ್ರ ತುಂಬಾ ಲಿಮಿಟೆಡ್ ಕ್ಯಾಪಿಟಲ್ ಇದೆ, ಉದಾಹರಣೆಗೆ ನನ್ಗೀಗ ಮೂವತ್ ಸಾವಿರ ರೂಪಾಯಿ ಸಂಬಳ ಇದೆ, ಮೂವತ್ ಸಾವಿರ ರೂಪಾಯಿ ಸಂಬಳದಲ್ಲಿ ನನ್ನ ಖರ್ಚೆ ಒಂದು ಇಪ್ಪತ್ತೈದು ಸಾವಿರ ಇದೆ, ಇನ್ನು ಹಬ್ಬಬ್ಬ ಅಂದ್ರೆ ನಾಲ್ಕರಿಂದ ಐದು ಸಾವಿರ ಉಳಿಸ್ತೀನಿ ಅಂದಾಗ ನನಗೆ ಎಕ್ಸ್ಪೆರಿಮೆಂಟ್ ಮಾಡೋ ಶಕ್ತಿ ಇಲ್ಲ ನನಗೆ ಇವತ್ತು. ಯಾಕೆಂದ್ರೆ ನನಗೆ ಕಷ್ಟಪಟ್ಟು ಉಳಿಸ್ತಾ ಇದ್ದೀನಿ ಬಂದಿದ್ದ ಸಂಬಳದಲ್ಲಿ, ಅದು ಎಕ್ಸ್ಪೆರಿಮೆಂಟ್ ಮಾಡಿ ಏನೋ ಕಳ್ಕೊಂಡೆ ಅಂದ್ರೆ ಮುಗೀತು, ಈ ಐದ್ ಸಾವಿರನೂ ಉಳಿಸಿದ್ ಹೋಗುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ರಿಸ್ಕ್ ಕೆಪಾಸಿಟಿ ಏನಿದೆ ಅದನ್ನ ನೋಡ್ಬೇಕು. ಈಗ ಮೂವತ್ ಸಾವಿರ ಸಂಬಳ ತಗೊಳ್ಳೋ ವ್ಯಕ್ತಿ ಎಷ್ಟು ರಿಸ್ಕ್ ತಗೋಬಹುದು, ಅದಕ್ಕಿಂತ ಬಹಳ ಹೆಚ್ಚು ರಿಸ್ಕ್ ಬಹುಶಃ ಒಂದು ಲಕ್ಷ ಸಂಬಳ ತಗೊಳ್ಳೋ ವ್ಯಕ್ತಿ ತಗೋಬಹುದು. ಇನ್ನು ಮೇಲೆ ಹೋಗ್ತಾ ಸಂಬಳ ಹೆಚ್ಚಿಗೆ ಆಗ್ತಿದ್ದಂಗೆ ಅವ್ರು ಇನ್ನಷ್ಟು ರಿಸ್ಕ್ ತಗೊಳ್ಳೋಕೆ ಅವಕಾಶಗಳಿರುತ್ತೆ. ಸೊ ಹಾಗಾಗಿ ನಮ್ಮ ನಮ್ಮ ರಿಸ್ಕ್, ನಮ್ಮ ನಮ್ಮ ಪರಿಸ್ಥಿತಿಗಳು ಬೇರೆ ಬೇರೆ ಇರುತ್ತೆ. ನಮಗೆ ಎಷ್ಟು ರಿಸ್ಕ್ ತಗೋಬೇಕೋ ಅಷ್ಟು ಮಾತ್ರ ತಗೊಳ್ಳೋಣ. ಈಗ ಐದ್ ಸಾವಿರ ರೂಪಾಯಿ ಉಳಿಸಿ ಅದನ್ನ ಮ್ಯೂಚುವಲ್ ಫಂಡ್ ಹಾಕಿದ್ರೆ ಒಂದರ್ಥದಲ್ಲಿ ಈ ವ್ಯಕ್ತಿ ಕೂಡ ರಿಸ್ಕ್ ತಗೊಳ್ತಿದ್ದಾರೆ. ಯಾಕಂದ್ರೆ ಇವ್ರು ಹೋಗಿ ಸೇಫ್ ಆಗಿ ಎಫ್ ಡಿ ನಲ್ಲಾಗ್ಲಿ ಪೋಸ್ಟ್ ಆಫೀಸ್ ನಲ್ಲಾಗ್ಲಿ ಹಾಕ್ತಿಲ್ಲ, ಇವರು ಈಕ್ವಿಟಿ ಹೂಡಿಕೆ ಮಾಡ್ತಿದ್ದಾರೆ. ಸದ್ಯಕ್ಕೆ ಸಾಕಷ್ಟು ರಿಸ್ಕ್, ನಮ್ಮ ಕ್ಯಾಪಿಟಲ್ ಬಿಲ್ಡ್ ಮಾಡಿ ಕಾರ್ಪಸ್ ಬಿಲ್ಡ್ ಆದಾಗ ಆಮೇಲೆ ಮತ್ತೆ ಯೋಚನೆ ಮಾಡ್ಬೋದು. ಹಾಗಾಗಿ ರಿಸ್ಕ್ ಬಹಳ ಚೆನ್ನಾಗಿ ಅನಲೈಸ್ ಮಾಡಿ ನಮ್ಮ ನಮ್ಮ ಶಕ್ತಿಗೆ ಅನುಸಾರವಾಗಿ ರಿಸ್ಕ್ ತಗೋಬೇಕು ಅಂತ ಅಷ್ಟೇ ಹೇಳ್ಬೋದು.
ಓಕೆ ಸರ್, ಧನ್ಯವಾದಗಳು. ಬಹಳಷ್ಟು ವಿಷಯಗಳನ್ನ ಹೇಳ್ಕೊಟ್ರಿ. ಯಾವ ಟೈಮಲ್ಲಿ ಶೇರ್ಗಳನ್ನ ತೆಗೆದುಕೊಳ್ಬೇಕು, ಯಾವ ಕಂಪ್ನಿಯ ಶೇರ್ಗಳನ್ನ ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು, ಟೆಕ್ನಿಕಲ್ ಅನಾಲಿಸಿಸ್ ಮಾಡಿ ಆ, ಯಾವ ರೀತಿ ಮುಂದುವರಿಬೇಕು, ಮತ್ತೆ ಫೋಮೋ ಎಂಬ ಟರ್ಮ್ ಅನ್ನ ಯಾವ ರೀತಿ ನಿಭಾಯಿಸಬೇಕು ಅನ್ನೋದನ್ನ ಬಹಳ ಕ್ಲಿಯರ್ ಆಗಿ ಸಿಂಪಲ್ ಆಗಿ ನಮ್ಮ ವೀಕ್ಷಕರಿಗೆ ಹೇಳ್ಕೊಟ್ರಿ. ಇದು ವೀಕ್ಷಕರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಇದೇ ರೀತಿ ಟಾಪಿಕ್ ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಹೋಗೋಣ. ಅಲ್ಲಿವರೆಗೂ ಧನ್ಯವಾದಗಳು ಸರ್.
ನಮಸ್ಕಾರ.